ಭದ್ರಾ ಜಲಾಶಯದಲ್ಲಿ ಪ್ರತಿದಿನ ವ್ಯರ್ಥವಾಗುತ್ತಿದೆ ಸಾವಿರಾರು ಕ್ಯೂಸೆಕ್ ನೀರು. ತಾಲೂಕಿನ ಭದ್ರಾ ಜಲಾಶಯದಲ್ಲಿ ಪ್ರತಿದಿನ ಸಾವಿರಾರು ಕ್ಯೂಸೆಕ್ ನೀರು ನದಿಯ ಪಾಲಾಗುತ್ತಿದೆ. ಅಂದರೆ ಜಲಾಶಯದಲ್ಲಿ ಎಲ್ಬಿಸಿ ಗೇಟ್, ಜನರಲ್ ಗೇಟ್ಗಳನ್ನ ಸರಿಯಾಗಿ ನಿರ್ವಹಣೆ ಮಾಡದೆ ಹಾಗೂ ಬೇಸಿಗೆ ಸಮಯದಲ್ಲಿ ಅವುಗಳ ಚಾಲನಾ ವಲನಗಳನ್ನ ನೋಡದೆ ನಿದ್ದೆಯಲ್ಲಿ ಜಾರಿದ ನೀರಾವರಿ ಇಲಾಖೆ ಅಧಿಕಾರಿಗಳು. ನಿನ್ನೆ ಮತ್ತು ಇಂದು ಹದಿನಾರು ಸಾವಿರ ಕ್ಯೂಸೆಕ್ ಒಳ ಹರಿವು ಇದ್ದು, ಕಳೆದ ಒಂದು ವಾರದಿಂದ ಪ್ರತಿದಿನ ಆರರಿಂದ ಏಳು ಸಾವಿರ ಕ್ಯೂಸೆಕ್ ನೀರು ಪೋಲಾಗಿ ಹೊರಗೆ ಹೋಗಿದೆ. ಜಲಾಶಯ ತುಂಬುವುದು ಆಸೆಯಲ್ಲಿ ಸುತ್ತಮುತ್ತಲಿನ ರೈತರು ಕಾಯುತ್ತಿದ್ರೆ, ಇಲ್ಲಿ ನೀರಿನ ನಿರ್ವಹಣೆ ಜವಾಬ್ದಾರಿ ಹೊತ್ತಿರುವ ಭದ್ರಾ ಕಾಡ ಅಚ್ಚುಕಟ್ಟು ಪ್ರಾಧಿ ಪ್ರಾಧಿಕಾರ ನಿದ್ರೆಯಲ್ಲಿ ಜಾರಿ ಎಡವಟ್ಟು ಮಾಡಿಕೊಂಡಿದೆ. ವಾಡಿಕೆ ಎಷ್ಟು ಮಳೆಯಾದರೆ ಕಳೆದ ಜೂನ್ ನಂತರ ಜುಲೈನಲ್ಲಿ ಒಂದು ವಾರದಿಂದ ಮಳೆಯಾಗುತ್ತಿದೆ. ರೈತರು ಭತ್ತದ ಬೆಳೆ ಬೆಳೆಯಲು ಚಾನೆಲ್ಗಳಲ್ಲಿ ಯಾವಾಗ ನೀರು ಬಿಡ್ತಾರೆ ಕಾಯುತ್ತಿರುವಾಗ ಭದ್ರಾ ಕಾಡಾ ಪ್ರಾಧಿಕಾರ ಎಡವಟ್ಟು ಮಾಡಿಕೊಂಡಿದೆ. ಇನ್ನಾದರೂ ಜಲಾಶಯವನ್ನ ಸರಿಯಾಗಿ ನಿರ್ವಹಣೆ ಮಾಡಿ ಎಂದು ರೈತರು ಬಿಆರ್ಪಿ ನೀರಾವರಿ ಇಲಾಖೆ ಕಚೇರಿಗೆ ಮುತ್ತಿಗೆ ಹಾಕಿದ್ರು. ವರದಿಗಾರ Ravi S H, R D News, Shivamogga.
Sir, ನಾವೀಗ ಭದ್ರಾ ಡ್ಯಾಮ್ ಡ್ಯಾಮ್ ನಿರಂತರವಾಗಿ ನೀರು ಮುಕ್ತವಾಗಿ ಹರಿದಾಗ್ತಾ ಇದೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ಈ ಒಂದು ಸಂಬಂಧಪಟ್ಟಂತೆ ಈಗಾಗಲೇ ರೈತರು ಆ, ಭದ್ರಾ ಡ್ಯಾಮ್ ಅಧಿಕಾರಿಗಳಿಗೆ ಸಾಕಷ್ಟು ದೂರುಗಳನ್ನು ಕೊಟ್ಟಿದ್ದಾರೆ. ಹಾಗೆ ಅವರು ಸಾಕಷ್ಟು ಆರೋಪ ಮಾಡ್ತಿದ್ದಾರೆ. ಮಳೆಗಾಲದಲ್ಲಿ ಅಕ್ರಮವಾಗಿ ಡ್ಯಾಮ್ ನೀರನ್ನು ಡ್ಯಾಮ್ ಏನು ಡ್ಯಾಮ್ನಲ್ಲಿರುವಂತಹ ರಿವರ್ ಗೇಟ್ ನೀರು ಅದು ರಿವರಿಗೆ.